ಗೋಪಾಲಕೃಷ್ಣ ದೇವರನ ಪಾದಕಮಲ ಗಡ್ಡ ಬುರೊಂದು ಇನ್ನಿತ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸೋನಂಚಿದನ ನಮ್ಮ ಬ್ರಹ್ಮಕಲಶೋತ್ಸವದ ಗೌರವಾಧ್ಯಕ್ಷನ ಗಣೇಶ್ ರಾವ್ ಉಮ್ಮೆರೆ, ಈ ಕಾರ್ಯಕ್ರಮದ ಧಾರ್ಮಿಕ ಉಪನ್ಯಾಸ ಮಂತನಂಚಿನ ನಮ್ಮ ಕೈತಲ್ದ ಗೋಪಾಲಕೃಷ್ಣ ದೇವಸ್ಥಾನದ ಸಂಚಾಲಕರ ಯೋಗೇಂದ್ರ ಭಟ್ ಉಳಿ ಮೇರೆ, ಎನ್ನ ಸಹೋದರ ಸಮಾನರು ಬರೋಡದ ತುಳು ಸಂಘದ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲೆದ ಮಾತಾ ಸಾಮಾಜಿಕ ಕಾರ್ಯ ಶಕ್ತಿನ ದಿಂಜಾವನಂಚಿತ್ನ ಶಶಿಧರ್ ಶೆಟ್ಟಿ ಬರೋಡ ಮೇರೆ, ಪುದರ್ ಪಂಡ್ರೆ ಪೋಪುಜೆಯನ್ನ ವೇದಿಕೆ ಪುನಚಿತ್ನ ಮಾತ ಗಣ್ಯರೇ ಸೇರಿದ ಮಾತ ಸಜ್ಜನ ಭಕ್ತಾಭಿಮಾನಿ ಬಂಧುಲೆ, ಪತ್ರಿಕಾ ಮಾಧ್ಯಮದ ಬಂಧುಲೆ, ಒಂಜಿ ಸಾರ್ಥಕತೆದ ದಿನೊಟ್ಟು ನಮ್ಮ ಮಾತೆರ್ಲ ಮೂಲ ಕುಲೊಂದುಲ್ಲ. ದಾಯಾನ ಸಾರ್ಥಕತೆದ ದಿನ ಅಂದ ಪಂಡೆ ಅಂದ ಪಂಡಂದಾಂಡ ಮೂಲಿತ್ತಿನಕ್ಲೆಗ್ ಏರೇಗ್ಲ ಗೋಪಾಲಕೃಷ್ಣ ದೇವಸ್ಥಾನಡು ಪೂಜೆ ಒಂದಿತ್ತಿನ ಪೂಜೆಡು ಪೋದು ಪಾಲ್ಪಡಿನ ಪೂಜೆಡು ಪೋದು ತೀರ್ಥ ಪ್ರಸಾದ ದೆತ್ತೊನ್ನಂಚಿತ್ತಿನ ಅನುಭವ ಇಜ್ಜನ್ ನಕಲು ನಮ್ಮ ಮೂಲುಪ್ಪುನ್. ಅಪಗ ಅಂಚಿತ್ತಿನ ಒಂಜಿ ದೇವಸ್ಥಾನ ಅಜೀರ್ಣಾವಸ್ಥೆ ಇತ್ತಿನಂಚಿತ್ನ ದೇವಸ್ಥಾನದ ಕುರು ಪತ್ತೆರೆ ಸಾಧ್ಯ ಒಂದಂಚಿತ್ನ ಊರುಡಿತ್ತಿನಂಚಿತ್ನ ಹಿಂದೂ ಸಮಾಜಕ್ಕೆ ಕುಡರ ಅಯೋಧ್ಯೆ 500 ವರ್ಷದ ಬೊಕ್ಕ ರಾಮದೇವರ ಎಂಚ ಪ್ರತಿಷ್ಠೆ ಆಯರ ಅವೇ ರೀತಿ ತೆಕ್ಕಾರಡು ಹಿಂದೂ ಸಮಾಜಕ್ಕೆ ಗೋಪಾಲಕೃಷ್ಣ ದೇವರನ್ನ ಸನ್ನಿಧಾನದ ಪ್ರತಿಷ್ಠೆಯಾದ ಬ್ರಹ್ಮ ಕಲಶೋತ್ಸವವನ್ನು ಮಲ್ತನಂಚಿತ್ನ ಸಾರ್ಥಕದ ದಿನ ಇಂದು ಒಂದು ಪಂಡ್ರೆಯನ್ನು ಬಾರಿ ಹೆಮ್ಮೆ ಪಡಪೆ. ಅಂಚಿತ್ನ ಸಾರ್ಥಕತೆದ ದಿನಂದು ಹಿಂದೂ ಸಮಾಜ ಎಂಚ ಅಂದ್ಕೆಂಡ ಎಲ್ಲಿಯ ಬಡುಮಿನಿ ಅವನ್ ನಾಗರ ಬೆತ್ತ ಪಾಡ್ತದ ನಾಲ್ ಬುಡ್ನಲ ನಾಲತ್ತು ಪತ್ತು ಬುಡ್ನೆಟ್ಟಲು ಜಿತದೇ ಪುನಂಚಿತ್ನ ಸಮಾಜದ ಏನ್ ಪಂಡ 500 ವರ್ಷ ಕಾತ ನಮ ಬ್ಯಾರ್ಲಿನ ಆಕ್ರಮಣಡು ಅಯೋಧ್ಯದ ರಾಮ ಮಂದಿರ ಮಸೀದಿ ಆಯ್ನ ಹಿಡಿದು ಬೊಕ್ಕ 500 ವರ್ಷ ಕಾತ ನಮ ಅಯೋಧ್ಯೆಡೆ ರಾಮ ಪುಟ್ಟದನು ಅಯೋಧ್ಯೆಡೆ ರಾಮ ಪುಟ್ಟದನು ಪಂಡನ ಅರ್ಥ ಮನ್ಪಂದೆ ಐತ ಅವಳು ರಾಮದೇವರನ್ನ ಪ್ರತಿಷ್ಠೆ ಮಲ್ಪೊಡಂದಾಂಡ 500 ವರ್ಷ ಕಾತದ ನಮ್ಮ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಲ್ತೇನೆ. ತೆಕ್ಕಾರ್ಡ್ ಒಂಜೇ ಒಂಜಿ ಬ್ಯಾರಿ ಇಜ್ಜನ್ನ ಪಗಲ ನಮ್ಮ ಹಿರಿಯ ಕೆಲ ಗೋಪಾಲಕೃಷ್ಣ ದೇವರನ್ನ ನಮ್ಮೊಂದು ಬತ್ತದೆ ಬ್ಯಾರ್ಲೆ ಬತ್ತದೆ ಟಿಪ್ಪುನ ಆಕ್ರಮಣ ಇಪ್ಪು ಇಂಚಿತ್ನ ಬ್ಯಾರ್ಲೆನ ಆಕ್ರಮಣ ಆದ ತೆಕ್ಕಾರದ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನ ಪೊಡಿಯಾದ ನೆಲತ್ತಡಿക്ക് ಪೋಂಡಾಲ ಹಿಂದೂ ಸಮಾಜ ನಮ್ಮ ಜೊತೆದೇ ಇತ್ತ ನಮ್ಮ ಲಕ್ಕದಿಜ್ಜಾಂಡಿ ನಮ್ಮ ಲಕ್ಕೊಡಂದಾಂಡ ಕಾಲಚಕ್ರ ತಿರುಗ ತಿರುಗ ತಿರುಗದು 2025 ಅಯೋಧ್ಯೆ ರಾಮದೇವರ ಪ್ರತಿಷ್ಠೆ ಆವಡಾಯನಂಚಿತ್ನ ಗಳಿಗೆ ದಾನ್ನ ಕೂಡುದು ಬರೋಡಿತ್ತಂಡು ಅಯೋಧ್ಯೆ ರಾಮೇ ಪ್ರತಿಷ್ಠೆ ಆಯನ ಮಗದ್ದನೇ ವರ್ಷ ಇನಿ ತೆಕ್ಕಾರಡು ಹಿಂದೂ ಸಮಾಜ ಇಪ್ಪುನಂಚಿತ್ನ ಅತ್ಯಲ್ಪ ಹಿಂದೂ ಸಮಾಜ ಒಟ್ಟಾದ ಗೋಪಾಲಕೃಷ್ಣ ದೇವರನ್ನ ಪ್ರತಿಷ್ಠೆನ ಮಲ್ಪುನಂಚಿತ್ನ ಆ ಸಂಕಲ್ಪ ಛಲ ಬತ್ತದನತ ಐಕ್ ಗೋಪಾಲಕೃಷ್ಣ ದೇವರನ್ನ ಪ್ರೇರಣೆಯನ್ನು ನಾನು ಈ ಸಂದರ್ಭ ಪಂಡ್ರೇನು ಏನ್ ಸಂತೋಷ ಪಡಪೆ. ಇತಿಹಾಸನ ಮರೆಪೆರೆ ಬಲ್ಲಿ ಇಂದು ಪನ್ಪುನೇನು ಹಿರಿಯಕಲ್ ಪನ್ಪೇರು ತೆಕ್ಕಾರದಕ್ಲೆಗೆ ಪಿರೋರ ಪನ್ಪೆ ಇತಿಹಾಸನ ಕುರೋರ ನಿಕಲ ಮರತ್ತರಂದಾಂಡ ನಿಕಲ್ನ ಊರುಡಿಪುನದ್ದು ಇಲ್ಲಿ 150 ಇಲ್ಲಿ ಸಾವಿರಡ್ದು ಸಾರಡ್ಡು ಒಂಜಿ ಸಾವಿರಡ್ದು ಒಂಜಿ ಸಾವಿರ 200 ಜನ ಇಪ್ಪುನು ಬ್ಯಾರ್ಲಿ. ನನ್ನ 10 ವರ್ಷ ಪೋನಾಗ ಬ್ಯಾರ್ಲಿನ ಸಂಖ್ಯೆ ಒಂಜಿ ಸಾವಿರತ್ತ ಇರ್ನೂರು ಡಿಪ್ಪುನವು ಆಜುನು ದೇಕ ಬರ್ಪೂಜಿ. ನನ್ನ 10 ವರ್ಷ ಬುಡಿ ಬುಕ್ಕ ಒಂಜಿ ಸಾವಿರತ್ತ ಇರ್ನೂರು ಡಿಪ್ಪುನಂಚಿನ ತೆಕ್ಕಾರದ ಬ್ಯಾರ್ಲಿನ ಸಂಖ್ಯೆ 5,000 ಆಪುಂಡು. 5,000 10,000 ಅಂಡಲ ಮೂಲ ಪುನಂಚಿನ ಹಿಂದೂ ಸಮಾಜ ನನ್ನ ಸನಾತನವಾದ 1000 ವರ್ಷ ಗೋಪಾಲಕೃಷ್ಣ ದೇವರನ್ನು ಆರಾಧನೆ ಮಂತೊಂದು ಬರ್ಪನ್ ಬರ್ಪಾನ್ ಪನ್ಪುನಂಚಿನ ಸಂಕಲ್ಪನ ಮಲ್ಪೊಡ ಚಿತ್ನ ದಿನ ಇನ್ನಿತ್ತ ಬ್ರಹ್ಮ ಕಲಶೋತ್ಸವದ ದಿನ. ಇನಿ ಈ ಊರುಡು ಪುಟ್ಟುದು ಕುಡ್ಲಾಗ ಪೋಯಿನಂಚಿತ್ನ ಕುಡ್ಲಾಡು ಉದ್ಯಮನ ಪ್ರಾರಂಭ ಮಲ್ತದ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಲ್ತನಂಚಿತ್ನ ಗಣೇಶ್ ರಾಯರು ಬತ್ತೇರು. ಹೆಂಗ ನಮ್ಮ ತಾಲೂಕುದ ಶಶಿಯಣ್ಣೆ ಬತ್ತೇರು. ಮಾತ ಒಟ್ಟು ಸೇರೊಂಡ 1.5 ಕೋಟಿ 2 ಕೋಟಿ ಖರ್ಚು ಮಲ್ತದ ಬ್ರಹ್ಮ ಕಲಶ ಮಲ್ತ ಅಂದ ಪಂಡದ ಕುಸಿಟ್ಟು ನಿಕಲು ಜತ್ತರ್ನ ಎಲ್ಲದ ಪರಿಸ್ಥಿತಿ ಬೇತೇನೆ ಅವು. ಬ್ರಹ್ಮ ಕಲಶೋತ್ಸವ ಮಲ್ಪುನೆಟ್ಟ ನಿಕಲ್ನೊಟ್ಟಿಗೆ ಮಾತೆರ್ಲ ಉಲ್ಲೇರು. ಗಣೇಶಣ್ಣಗ್ಲ ಎಲ್ಲ ಹಿಡ್ದು ಬೊಕ್ಕ ನಿತ್ಯ ಪೂಜೆಗೆ ಬರ್ರೆ ಪೂಜಿ ಅರ್ನ ಅರ್ಣನೇ ವಹಿವಾಟು ಉಂಡು, ಅರ್ಣನೇ ವ್ಯವಸ್ಥೆ ಉಂಡು. ಲಕ್ಷ್ಮಣ್ ರೇಗ್ಲ ನನ್ನ ದಿನೋಲ ಬತ್ತದ ನಿತ್ಯ ಪೂಜೆಗೆ ಬರ್ರೆ ಪೂಜಿ ಅರ ಇನಿ 4 ದಿನ ಮೂಲಿತ್ತೇರ್ನಾಂಡ 10 ದಿನ ಅರ ಬೆಂಗಳೂರು ಡಿಪ್ಪೇರು. ನಿತ್ಯ ಪೂಜೆಗೆ ಬರೋಡಾಯನಕಲಿ ಏರೆಂದ್ಕೆಂಡ ತೆಕ್ಕಾರಡಿ ಪುನಚಿತ್ನ ಹಿಂದೂ ಸಮಾಜ ನಿತ್ಯ ಪೂಜೆಗೆ ಭಟ್ರೆ ಮೂಜಿ ಪೊರ್ತುಂದು ನಿಶ್ಚಯ ಮಲ್ತಾರ, ರಡ್ಡು ಪೊರ್ತುಂದ ರಡ್ಡು ಪೊರ್ತುಂದು ನಿಶ್ಚಯ ಮಲ್ತಾನೆ. ಬೊಲ್ಪುಗ್ಲ ಮಧ್ಯಾಹ್ನಲ ಅಂದ ಬೊಲ್ಪುಲ ಬಯ್ಯಾಗ್ಲ ರಡ್ಡು ಪೊರ್ತುದ ಪೂಜೆಗೆ ಭಟ್ರೆ ಪೂಜೆ ಮಲ್ತೊಂದು ಪೋಪುಂದಾಂಡ ನಂಗೆ ದೇವಸ್ಥಾನ ಬೋಡ. ನಮ ಸಂಕಲ್ಪ ಮಲ್ಪೊಡಿನಿ ಮೂಲುಪ್ಪುನಂಚಿತ್ತನ ನೂದು ಇಲ್ಲ ನೂತೈವ ಇಲ್ಲ, ನಮ 325 ದಿನೊಟ್ಟು ವಾ ದಿನ ದೇವಸ್ಥಾನದ ನಿತ್ಯ ಪೂಜೆಡು ನಮ್ಮ ಇಪ್ಪೊಡು ಪನ್ಪನಂಚಿನ ಸಂಕಲ್ಪ ನೀನಿ ಮಲ್ತಾರ ನಾಣ್ಣ ಮಾತ್ರ ಇನಿ ಕಟ್ಟನಂಚಿತ್ತನ ದೇವಸ್ಥಾನ ನನ್ನ 1000 ವರ್ಷದ ಕಾಲ ಹಿಂದೂ ಸಮಾಜಕ್ಕೆ ಶಕ್ತಿ ಜಿಂಜಾವನ ಕೆಲಸ ಮಲ್ಪೆರೆ ಸಾಧ್ಯ ಉಂಡು. ಆ ಕಾರಣಕ್ಕೋಸ್ಕರ ಯಾನ್ ಇನಿ ಪಾತೆರ್ನ ಪಾತೆರ ನಿಕ್ಲೆಗೆ ಕಹಿ ಆಂಡಲ ಯಾನ್ ಬೇಜಾರು ಮಲ್ಪುಜಿ ದಾಯನ್ ಕೆಂಡ ಎನ್ನ ಉದ್ದೇಶ ಪುನು ನಿತ್ಯ ಪೂಜೆ ಗೋಪಾಲಕೃಷ್ಣ ದೇವಸ್ಥಾನದ ರಡ್ಡು ಪೊರ್ತು ನಡಪಡು, ರಡ್ಡು ಪೊರ್ತು ದೇವಸ್ಥಾನದ ಜಾಗಟೆ, ದೇವಸ್ಥಾನದ ಗಂಟೆ, ದೇವಸ್ಥಾನದ ದೇವರಿಗೆ ಎಡ್ಡೆ ರೀತಿದ ನೈವೇದ್ಯ, ನೆಡ್ಡೆ ರೀತಿದ ಮಂಗಳಾರತಿನ ಎಡ್ಡೆ ರೀತಿಡು ತೂಪುನ ಯೋಗ ಭಾಗ್ಯಲ ತೆಕ್ಕಾರದ ಜನಕ್ಲೆಗೆ ತಿಕ್ಕೊಡುಂದಾಂಡ ನಮ್ಮ ಸಂಕಲ್ಪ ಪೂರಕವಾದ ದೇವಸ್ಥಾನಕ್ಕೆ ಬರ್ಪನಂಚಿತ್ತ ಸಂಕಲ್ಪ ನೀನಿ ಮಲ್ಪೊಡಾಯನಂಚಿತ್ತ ದಿನ ಅನ್ಲ ಯಾನ್ ಈ ಸಂದರ್ಭಡು ಪನ್ಪೆ. ಯಾನ್ ದಾಯಿ ಪಾತೆರನ್ನು ಒತ್ತು ಒತ್ತುದು ಪನ್ಪೆ ಅಂದ್ ಕೆಂಡ ಬ್ಯಾರ್ಲೆಡ್ ಏತು ಜಾತಿ ಉಂಡು ಕೆಂಡ ಅಂಕಿಅಂಶ ಪನ್ಪುನು ಗಣೇಶ್ರವರೇ ಮುರಣಿ ಸಿದ್ದರಾಮಯ್ಯರು ಜನಗಣತಿ ಮಲ್ತೆ ರೈಟ್ ಬ್ಯಾರ್ಲೆಡ್ ಜಾತಿ ಉಂಡ ಕೆಂಡ ಬ್ಯಾರ್ಲೆಡ್ ಜಾತಿ ಇಜ್ಜಿ ಬಂಡೇರು. ಬ್ಯಾರ್ಲೆಡ್ ಕಡಿಮೆ ಹಿಡಿದು ಕಡಿಮೆ ಎಲ್ಪಡ್ದು 74 ಜಾತಿಲುಂಡು ಬ್ಯಾರ್ಲೆ ನೌಲೈಡ್. ಅಂಡ ನಂಗೆ ಏರೆಗ್ಲ ವಾ ಜಾತಿಯಿಂದ ವಾ ಮಗಕ್ಲ ಗೊತ್ತಿಜ್ಜಿ ನಂಗೆ. ನಮಕ್ ಗೊತ್ತಿಪ್ಪುನಿ ಎಂಜಿನ ಅಂದ್ಕೆಂಡ ಉಸ್ಮಾಲಕ್ಕ, ಅಬ್ದುಲ್ಲಕ್ಕ, ಆಯೆ ಇಬ್ರಾಹಿಂ ಆಯೆ ಪೂರ ಬ್ಯಾರಿಯಿಂದೆ ಗೊತ್ತಿಪ್ಪುನು. ಅಂಡ ಹಿಂದೂ ಸಮಾಜದ ನಮಂಚತ್ ಆಯೇರು ಆಯೆ ಭಟ್ರು ಮೇರು ಆಯೆ ಶೆಟ್ರು ಆಯೇರು ಆಯೆ ಬಿಲ್ಲವೇರು ಮೇರು ಆಯೆ ಗೌಡ್ರು ಮೇರು ಕುಲಾಲ್ರಿ ಇಂಚಿನ ಜಾತಿ ಜಾತಿಲ ನಂಕ್ ಮಾತ್ರ ಗೊತ್ತುಪ್ಪುನತ್ತೆ ಬ್ಯಾರ್ಲೆಗ್ಲ ಗೊತ್ತುಂಡು. ಒಂಜಿ ಜಾತಿದ ಆಧಾರಡು ನಮ್ಮ ಹಿಂದುತ್ವ ಹಿಂದೂಲೇನು ಪೊಡಿ ಮಲ್ಪನಂಚಿನ ಕೆಲಸನ ಮಲ್ಪೇರು. ಅಪಗ ನಮ್ಮ ಹಿಂದೂ ಆದ ಒಟ್ಟಿಪ್ಪೊಡು. ನೆಕ್ ಉದಾಹರಣೆ ಪುಲಾಮಡಾಯ್ನಂಚಿತ್ತನ ಪೆಲ್ಗಾಂವ್ಡಾಯ್ನಂಚಿತ್ತನ ಮುರಣಿದ ಭಯೋತ್ಪಾದಕ ದಾಳಿಡು ನಿಖಲು ಮಾಧ್ಯಮ ಒಂದುಲ್ಲರು ಭಯೋತ್ಪಾದಕರು ಬತ್ತದಾಡ ಇಂಚಿನ ಕೇಂಡನು ಈ ಬ್ಯಾರಿಯ ಹಿಂದೂ ಅಂತ ಕೇಂದ್ರ ಭಯೋತ್ಪಾದಕ ಬತ್ತದು ಆಡ ಕೇಂಡನ ಈ ಸೆಟ್ರ ಈ ಭಟ್ರ ಈ ಬಿಲ್ಲವೆರ ಈ ಗೌಡ್ರ ಈ ದಲಿತರ ಅಂತ ಕೇಂಡದು ಭಯೋತ್ಪಾದಕ ಕೇಂಡಿಜೆ ಭಯೋತ್ಪಾದಕ ಕೇಂದ್ರ ಈ ಹಿಂದುವ ಮುಸ್ಲಿಮ ಹಿಂದೂಲು ಬೇತೆ ಉಂತಲೆ ಬ್ಯಾರ್ಲು ಬೇತೆ ಉಂತಲೆ ಅಂತ ಪಂಡದು ಹಿಂದೂಲೇನೆ ಟಾರ್ಗೆಟ್ ಮಂತದ 26 ಜನನ ಕೆರ್ದು ಪೋಯಿರ್ಂಡ ನಮ್ಮನ್ನ ಜಾತಿ ತೂದು ಕೆರ್ತಿಚಿರು. ಹಿಂದೂನ್ ಪನ್ಪುನಂಚಿನ ಭಾವನೆ, ಹಿಂದೂಲೂನ್ ಪನ್ಪುನೇನು ತೂದು ಭಯೋತ್ಪಾದಕರು ನಮಕ್ ಗುಂಡು ದೀದು ಕೇರಿಯರು. ಆ ಕಾರಣಕ್ಕೋಸ್ಕರ ಪಿರೋರ ಪನ್ಪೆ, ಹಿಂದುಲು ತೆಕ್ಕಾರಡಿಪ್ಪುನಂಚಿನ ಹಿಂದುಲು ನಮ್ಮ ಜಾತಿ ವ್ಯವಸ್ಥೆಯನ್ನು ಬುಡ್ದು ನಮ್ಮ ಹಿಂದುಲಾದ ಗೋಪಾಲಕೃಷ್ಣ ದೇವರನ್ನ ಭಕ್ತರಾದ ಒಂಜಾದಕ್ಕೆ ಈ ದೇವಸ್ಥಾನ ಒರಿಪುನಂಚಿನ ಕೆಲಸ, ತೆಕ್ಕಾರನ ಒರಿಪುನಂಚಿನ ಕೆಲಸ ನಮ್ಮ ಮಲ್ಪನಂಚಿನ ಅನಿವಾರ್ಯತೆ ಉಂಡು. ಯಾನ ಜಾಸ್ತಿ ಪಾತೆರೆ ಪೋಬುಜಿ. ಹಿಂದೂ ಸಮಾಜಕ್ಕೆ ಶಕ್ತಿ ಆಪನಂಚಿನ ಕೆಲಸನ ಮಲ್ಪೊಡನಚಿತ್ನ ಅನಿವಾರ್ಯ ಕಾಲಘಟ್ಟಡು ನಮ್ಮಲ್ಲ, ಅನಿವಾರ್ಯ ಕಾಲಘಟ್ಟಡು ನಮ್ಮಲ್ಲ. ಒಂಜಿ ದಿನ ಸುಮಾರು 1 ಗಂಟೆಗೆ ಅನಗ ನಮ್ಮ ಜಯಾನಂದ ಕಲ್ಲಾಪೆರು, ಮರಮ ಜನಾರ್ದನ್ರು, ನಮ್ಮ ಮಂಜುನಾಥ್ ಸಾಲೆ ಅನ್ರು, ಬುಕ್ಕೊಂಜೇರು ಎರಡು ಜನ ಇತ್ತೇರು, ಲಕ್ಷ್ಮಣ್ರು, ಬುಕ್ಕೊಂಜೇರು ಎರಡು ಜನ ಮರತ್ತನೆ ಇಲ್ಲಡೆ ಬತ್ತೀರು. ಇಲ್ಲಡೆ ಬತ್ತು ಬಂಡಿರು, ಎಂಗ್ಲ ಊರುಡೊಂಜಿ ಗೋಪಾಲಕೃಷ್ಣ ದೇವಸ್ಥಾನ ಉಂಡು ಒಂದು ಪಂಡದ ಉಂಡು. ಎಂಕಲ್ನ ಲೆಕ್ಕೋಡು ಈ ಜಾಗೆಡು ಒಂಜಿ ಸರ್ಕಾರಿ ಜಾಗ ಉಂಡು, ಐನೊಂಜಿ ಬ್ಯಾರಿ ಅತಿಕ್ರಮಣ ಮಲ್ತದು ಕಂಗದೈ ನಡ್ತೆ. ಈರೊಂಜಿ ದಾದಾನ ಸಾಕಾರ ಮಲ್ತಾರಂದಾಂಡ ನಮಕ ದೇವಸ್ಥಾನ ಮಲ್ಪೊಲಿ. ಒಂಜಿ ಮಾತ ಜವನೆರ್ಲ ನೆನಪು ದೀವನಡು, ಆನಿ ಇತ್ತನ ಬಿಜೆಪಿ ಸರ್ಕಾರ. ಆನಿ ಯಾನ್ ತಹಶೀಲ್ದಾರ್ಗೆ ಫೋನ್ ಮಲ್ತ ಪಂಡೆ, ಮನದಾನಿ ಪೋದು ಸ್ಥಳ ತನಿಖೆ ಮಲ್ತದ, ಮಾಜಾರ್ ಮಲ್ತದ ರಿಪೋರ್ಟ್ ಪಾಡ್ಲೇನ್. ಯಾನ್ ಪನ್ನೆತ್ತ ಮನದಾನಿ ತಹಶೀಲ್ದಾರ್ ಬತ್ತದು ಸ್ಥಳ ತನಿಖೆ ಮಲ್ತದ ರಿಪೋರ್ಟ್ ಪಾಡಿರು. ರಿಪೋರ್ಟ್ ಪಾಡ್ನೆ ಪೆಟ್ಟಿಗೆ ಮುಲ್ಪದ ಡಿ ಸಿ ಆದಿತ್ಯನಂಚಿನ ರವಿಯರಿಗೆ ಪಂಡೆ, ಆ ಜಾಗಡ್ ಒಂಜಿ ದೇವಸ್ಥಾನ ಉಂಡು, ಗೋಪಾಲಕೃಷ್ಣ ದೇವಸ್ಥಾನ. ಇಮ್ಮಿಡಿಯೇಟ್ ಎಂಕ್ ಆ ಜಾಗದ ಆರ್ ಟಿ ಸಿನ ಗೋಪಾಲಕೃಷ್ಣ ದೇವರನ ಪುದರ್ಗ ಮಂತು ಕೊರ್ಲೇನ್. ಪ್ರಾಯಶಃ ಏನ್ ಪನ್ಪೆ, ಅವು ಎನ್ನ ಸಾಧನೆ ಅತ್ತು, ಆತನ ಮುಲ್ಪದಕಲ ಏರ್ನಲ ಸಾಧನೆ ಅತ್ತು, ಡಿ ಇನ್ಕ್ಲೂಡಿಂಗ್ ಡಿ ಸಿ ಎರ್ನಲ ಸಾಧನೆ ಅತ್ತು ಗಣೇಶಣ್ಣ. ಅವು ಗೋಪಾಲಕೃಷ್ಣ ದೇವರ್ನ ಆಶೀರ್ವಾದ. ಒಂದೇ ದಿನಟ್ಟು 25 ಸೆನ್ಸ್ ಜಾಗ ಗೋಪಾಲಕೃಷ್ಣ ದೇವರ್ನ ಪುದರ್ಗ ಆರ್ ಟಿ ಸಿನ ಆತನಂದಾಂಡ ಇತಿಹಾಸ ದುಮ್ಮಲಾತಿಜಿ, ಇತಿಹಾಸ ನನಲ ಯಾರ ಸಾಧ್ಯ ಅಜ್ಜಿ. ಅವ ಆತನ ಗೋಪಾಲಕೃಷ್ಣ ದೇವರನ ದೇವಸ್ಥಾನದ ಆರ್ ಟಿ ಸಿ ಮಾತ್ರ. ಆರ್ ಟಿ ಸಿ ಆಯ್ಬೊಕ್ಕ ಒಂಜಿ ನವೀನಣ್ಣೆ ಮಂಡೇರು ನಿತ್ಯ ನಮ್ಮ ಪೋದಿತ್ತೆ ಇನ್ನೊಂಜಿ ದೆಪ್ಪೊಡತ್ತ ಇನ್ ಕಡ್ಪುಗ ದಾದನ ಮಲ್ಪುಗ ಮಲ್ಪೊಡತ್ತ ಅಂದ್. ಏಮಣ್ಣೆ ನಿಖಲ್ ನನ್ನ ಏರೇರು ಕಡ್ತದು ನನ್ನ ಪೊಲೀಸ್ ದಾಖಲೆ ಬರ್ತದೆ ಕೇಸ್ ಪಾಡೊಂದು ನಮ್ಮ ಜವನೇರ್ ನಮಿತ್ ಕೇಸ್ ಹಾಪುನ ಬುಡ್ಚಿ ನವೀನನ್ನ ಯಾನೇ ಬರ್ಪೆ ಯಾನೇ ಎದುರುಂತುವೆ ಯಾನೇ ಬರ್ತದೆ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನದ ಅಡಿಗಲ್ಲಿಂದ ಪಂಡದ ಯಾನೇ ದೀಪೆ ಕೇಸ್ ಪಾಡಿಯರ್ನ ಎನ್ನ ಮಿತ್ತು ಪಾಡಡು ಅಲ್ಪದ ಬಾರಿಯ ತೆಕ್ಕಾರು ಪುತ್ತಿಲದ ಜನಕ್ಲೇನ್ ಸೇರ್ಸಲೆ ಭಜನಾ ಮಂದಿರ ಸೇರ್ಸಲೆ ಒಟ್ಟಿಗೆ ಪೋದು ನಮ್ಮ ಕಟ್ಟಿಗ ಅಂದ ಪಂಡದ ನಿಶ್ಚಯ ಮಲ್ತ ನವೀನನ್ಯ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಪ್ರಾಯಶಃ ಆ ಸಂದರ್ಭ ರಡುಮೂಜಿ ಫೋನ್ ಬತ್ತನೆ ಅಣ್ಣ ಅವು ಬೊರ್ಚ ಅಂದ್ ಒಂಚೂರು ಗಲಾಟೆ ಅವು ಒಂಚೂರು ದಾಲ ಸಮಸ್ಯೆ ಅವು ಬೊರ್ಚದ ಅನ್ನ ಒರಿ ಫೋನ್ ಬಂತ್ ಪಂಡೇರಿ ಅಣ್ಣ ಈರ್ ಬತ್ತನ ಸರಿಯಾ ಒಂದು ಬೊರ್ಚಿ ಏಮಂಡೆ ಯಾನ್ ಬತ್ತನ ಸರಿಯಾ ಪುಣ ಸರಿಯಾ ಪೂಜಾ ಬೊಡ್ಚಿ ಗೋಪಾಲಕೃಷ್ಣ ದೇವರು ತೆಕ್ಕಾರಡು ಉಪ್ಪುನಂದು ದೇವಸ್ಥಾನಕ್ಕೆ RTC ಅಂತನಂದು ಏರು ಬತ್ತೇರ್ನಲ್ಲ ತೊಂದರೆಜಿ ಕೇಸಾಂಡ ಎನ್ನ ಮಿತ್ತ ಆವಡು ಎಂದು ಪಂಡದು ಸುಮಾರು 600 ಜನ ಭಕ್ತರ್ ನಕಲು ಸೇರಿದ ಆನಿ ಮಲ್ತನಂಚಿನ ಮೆರವಣಿಗೆ ಆನಿ ಬತ್ತದ ಮೂಲ ಪ್ರತಿಷ್ಠೆ ಮಲ್ತನಂಚಿನ ಪ್ರತಿಷ್ಠೆ ಪ್ರಾಯಶಃ ಇನಿ ಎಂಕ ಖುಷಿ ಒಂದುಂಡು. ಬ್ರಹ್ಮ ಕಲಶೋತ್ಸವವನ್ನು ತೂಪುನಂಚಿನ ಯೋಗ ಭಾಗ್ಯಲ್ಲ ದೇವರು ಎನ್ನ ಕನ್ನಡ ನಮ್ಮ ಮಾತೆರ್ನಲ್ಲ ಕನ್ನಡ ಕೊರ್ತೆರಿಂದಾಂಡ ದೇವರು ಏತ್ ನಮ್ಮ ತೆಕ್ಕಾರದ ಗ್ರಾಮದ ಒಂದು ಆಶೀರ್ವಾದ ಮಲ್ದಿರಂತ ಪನ್ಪುನೇನಿ ನಾನು ಈ ಸಂದರ್ಭ ಬಾರಿ ಖುಷಿ ಇಟ್ಟು ಪನ್ಪೆ. ಪ್ರಾಯಶಃ ಇನಿ ಅಲ್ತಿರ್ದ ಪ್ರಾರಂಭ ಆಯಿನಂಚಿತ್ನ ಯಾನು ಮಂಜುನಾಥ್ ಸಾಲೆ ಅಂದ್ರೆ ಯಾನು ಈ ಸಂದರ್ಭಡು ಯಾನು ಯಾರಿಗೆ ಅಭಿನಂದನೆ ಪನ್ನೋಡು ಸಸ್ಯನ್ನ ಬೆನ್ನು ಬಿಡದ ಬೇತಾಲೆ ಎಂದು ಪನ್ಪುನೆಕ್ ಒಂಜಿ ಉದಾಹರಣೆ ಇರ್ಕೆಂಡ ಅವು ಮಂಜುನಾಥ್ ಸಾಲೆ ಅನ್ ಎನ್ನಾಡೆ ಕನಿಷ್ಠ ಕನಿಷ್ಠ ಒಂಜಿ ಆಜಿ ತಿಂಗಳು ಏನಾರೇನೊಂಜಿ ರಡ್ಡು ಸರ್ತಿ ಕುಡ್ಲಾಗಲೆ ಪಡದು ಪಿರಕಡ ಪಡ್ದೆ ದೇಮಣ್ಣ ಅರೇನು ಬರ್ರೆ ಪನ್ಪುನು ಎಂಕ್ ದಾದಲ್ಲ ಬಿಸಿ ಆಪುನು ಮಂಜುನಾಥಣ್ಣ ಯಾನೊಂಚೂರು ಬಿಸಿ ಅಂಡ್ ಈರ್ಪೋಲೆ ಎಲ್ಲೆ ಬಲೆ ಮಣ್ಣ ಆ RTCದ ಬೇಲೆಗೋಸ್ಕರ ಪ್ರಾಯಶಃ ಒಂಜಿ ಆಜಿ ತಿಂಗೋಲು ಆ ನೀಡ್ದು ಬತ್ತನೆ ಹಿಡ್ದು RTC ಆನೇಟಲ್ಲ ಐನ ಬೆನ್ನು ಬಿಡದ ಬೇತಾಡ್ಲಿಕ್ಕ ಐನ ಕೆಲಸ ಮಲ್ತನಾರು ಮಂಜುನಾಥ್ ಸಾಲ್ಯಾನ ಅರೆಗೆ ಶಾಲು ಪಾಡ್ದ ಸನ್ಮಾನ ಅತ್ತು ಅರೆಗೆ ಜೋರಾಯನ ಚಪ್ಪಾಳದ ಮೂಲಕ ನಿಕ್ಲಾರಿಗೆ ಒಂಜಿ ಅಭಿನಂದನೆ ಸಲ್ಲಿಸೋಡು ನಾನು ಈ ಸಂದರ್ಭ ಪನ್ಪೆ. ಪ್ರಾಯಶಃ ಈ ಸಂದರ್ಭ ನಾನು ಅಭಿನಂದನೆ ಬೊಕ್ಕೊರಿಯಾಗ ಸಲ್ಲಿಸೋಡೇರಿ ಕೆಂಡ ಆನಿದ DC ಏನಾಕ್ಲಿ ಅರೇನು ಬರ್ರೆ ಪಂಡಿತ್ತ ಬಲೆ ಸರಿ ಇರ್ ಬರೋಡು ಆರ ಅನಿವಾರ್ಯ ಕಾರಣ ನಾನು ಬರ್ರೆ ಆಪುಜಿ ಅಂತ ಪಂಡದ ಫೋನ್ ಮಲ್ತಿದ್ದೇರಿ. ಆಂಡಲ ಈ ದೇವರನ ಬ್ರಹ್ಮಕಲಶೋತ್ಸವದ ಸಂದರ್ಭಡು ಆನಿ ಜಿಲ್ಲಾಧಿಕಾರಿ ಆದ ನಮಕ್ RTC ಮಲ್ತುಕೊರ್ ನಂಚಿತ್ತನ ಆ ರವಿಯರಿಗೆ ಜೋರಾಯನ ಚಪ್ಪಾಳದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ಅಂತ ಪನ್ಪನೆಲ್ಲ ಈ ಸಂದರ್ಭ ಪನ್ಪೆ. ಪ್ರಾಯಶಃ ಆನಿ ಆನಿರ್ದ ಬೊಕ್ಕ ಮಾತೆರ್ಲ ನೆಕ್ ಸೇರೊಂದು ಇನಿ ಈತ ಪೊರ್ಲದ ಒಂಜಿ ದೇವಸ್ಥಾನ ನಿರ್ಮಾಣ ಮಲ್ಪರ ಅಣ್ಣ. ಪ್ರಾಯಶಃ ಈ ಸಂದರ್ಭಡು ನಮ್ಮ ತುಕ್ರಾಮ್ ನಾಯಕರೇನ್ಲ ಈ ಸಂದರ್ಭ ಬಾರಿ ನೆನಪು ಮಲ್ಪ ದಯಂತ್ ಕೆಂಡ ಅರೆಗೆ ಪ್ರಾಯ ಎಂಕ್ ಏತಾನಂದ್ ಗೊತ್ತಿಜ್ಜಿ ಎನ್ಪತ್ತೈ ಎನ್ಪ ಕರಿಯ ಕರೀಣ ಅಂತ ತೋಜೋಡು ಅದೇ ತುಕಮಣ್ಣ 80 79 80 ಅಂಡ ಯಾನ್ ಜೀರ್ಣೋದ್ಧಾರ ಶುರುವಾದ ಇನಿ ಮುಟ್ಟಲ ತೂಪು ನೆಂಜಿನ ಅನ್ಕೆಂಡ 18 ವರ್ಷದ ಜವನೇರು ತಿರುಗಿ ಲೆಕ್ಕ ತಿರುಗಿದ ಈ ದೇವಸ್ಥಾನದ ಜೀರ್ಣೋದ್ಧಾರದ ವ್ಯವಸ್ಥೆ ಕೆಲಸ ಮಲ್ದೇರು. ತನು ಮನ ಧನ ಅನ್ನರೆ ದುಡ್ಡುದ ವ್ಯವಸ್ಥೆ ಅವು ಇರ್ದಾಲ ಮಂಡವ ಚಾನ್ ಪೊರ್ಚು ಅನ್ಪೇರ ಅವು ಇರ್ದಾಲ ಮಂಡ್ಯ ಚಾನ್ ಪೊರ್ಚಿ ಐಕ್ ಪೂರ ಗೋಪಾಲಕೃಷ್ಣ ದೇವರ ವ್ಯವಸ್ಥೆ ಮಲ್ಪೇರು ಪನ್ಪನಂಚಿನ ಪಾತೇರನ್ನು ಪನೊಂದು ಪ್ರಾಯಶಃ ಒಂಜಿ ಶಕ್ತಿ ದಿಂಜ ನಂಚಿದ್ನ ಈ ಪ್ರಾಯಡ್ಲ ಮಾತ ಜವನರಿಗೆ ಹಿಂದೂ ಸಮಾಜಕ್ಕೆ ಒಂಜಿ ಪ್ರೇರಣೆದಾಯಿನಂಚಿದ್ನ ತುಕರಾಮ್ ನಾಯಕರಿಗ್ಲ ನಾನು ಈ ಸಂದರ್ಭ ಅಭಿನಂದನೆ ನಾನು ಈ ಸಂದರ್ಭ ಸಲ್ಲಿಸವೆ. ಪ್ರಾಯಶಃ ನಾನು ಜಾಸ್ತಿ ಪಾತೆರಂದ್ರೆ ಒಂಜಿ ಬಾರಿ ಪೊರ್ಲುದ ದೇವಸ್ಥಾನದ ಕಾರ್ಯ ಅನಾಗ ಮಸ್ತ್ ಜನ ನೆಟ್ಟೆ ಬಾಗ್ಲೋಡಿ ದಕ್ಕಲಿಪ್ಪು ಬೇತೆ ಬೇತೆ ಕುಟುಂಬದ ನೆಕ್ ಆರ್ಥಿಕ ಸಹಾಯನ ಮಲ್ತದೆ ನಮ್ಮ ನೆಟ್ಟೊಟ್ಟಿಗೆ ಕೆಲಸ ಮಲ್ಪೊಡು ಅಂತ ಪನ್ಪಂಚಿನ ದೃಷ್ಟಿ ಕೆಲಸ ಮಲ್ತನ ಚಿನ್ನ ಮಸ್ತ್ ಜನ ಮಹನೀಯರ್ನಕ್ಲು ಐದಲ ವಿಶೇಷವಾದ ಈ ಗ್ರಾಮದ ಗ್ರಾಮದ ಗ್ರಾಮಸ್ಥರು ಕರಸೇವೆಯನ್ನು ಮಲ್ಪನ ಮೂಲಕ ಮೂಲ ಪ್ರತಿ ಒಂಜಿ ವ್ಯವಸ್ಥೆಗಳ ಶ್ರಮದಾನದ ಮೂಲಕ ಬೇಲೆ ಮಲ್ತದೆ. ಈತ ಮಲ್ಲ ಒಂಜಿ ಬ್ರಹ್ಮಕಲಶೋತ್ಸವದ ಜೀರ್ಣೋದ್ಧಾರದ ವ್ಯವಸ್ಥೆಗೆ ಶಕ್ತಿ ದಿಂಜ ನೆಂಚಿತ್ನ ಮಾತ ಒಂಜೊಂಜಿ ವಿಭಾಗದ ಪುದರ್ ಪನಂದು ಬೋಪುಜನ್ ಹೊರೆ ಕಾಣಿಕೆ ವಿಭಾಗದ ಬತ್ತದೆ ಊಟೋಪಚಾರ ವಿಭಾಗ ಮುಟ್ಟ ಕೆಲಸ ಮಲ್ತನ ಚಿನ್ನ ಮಾತ ಸ್ವಯಂ ಸೇವಕ ಬಂಧುಲೆಗೆ ನಾನು ಹೃತ್ಪೂರ್ವಕವಾದ ಚಿನ್ನ ಅಭಿನಂದನೆ ನಾನು ಈ ಸಂದರ್ಭ ಕೊರಲೆ ನಾನು ಭಾರಿ ಸಂತೋಷ ಪಡಪೆ. ವಿಶೇಷವಾದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಶಕ್ತಿ ನಿಂಜ ಚಿನ್ನ ನಮ್ಮ ನವೀನಣ್ಣೆ ನವೀನಣ್ಣೆ ಓಲು ಪೋಂಡಲ ಯಾಲ್ನ ಸಸಿಯನ್ನೆಲ್ಲ ಬಂಡ್ರೆಂಡು ನೂಕುದು ಬಾಡುವೇರು ಮಾರ್ಯಾರ ಬುಕ್ಕೋಡೆ ಪೇರು ತೋಜ್ಜಿರಾರೆಂದು. ಪ್ರಾಯಶಃ ಪ್ರತಿ ಒಂಜಿ ವ್ಯವಸ್ಥೆಗಳ ಇನಿ ತೆಕ್ಕಾರದ ಈ ಬ್ರಹ್ಮ ಕಲಶೋತ್ಸವ ಈ ಪೊರ್ಲು ಡಾವಡಂದಾಂಡ ಆನಿ ಆನಿಡ್ದು ಇನಿ ಮುಟ್ಟ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಶಕ್ತಿಯಿಂದ ಇಂಜಾದ ನಂಗೆ ಮಾತೆರಗಳ ಪ್ರೇರಣೆಯನ್ನು ಕೊರನಂಚಿನ ನವೀನ ರೇರೆಗಳ ವಿಶೇಷವಾದ ಅಭಿನಂದನೆ ಈ ಸಂದರ್ಭ ಕೊರಲೆ ಭಾರಿ ಸಂತೋಷ ಪಡೆಯೊಂದು. ಸಸ್ಯನ್ನಡ ಈರೊಂಜಿ ಪಾತೆರಡು ಬಂಡೇರು ಸಸ್ಯನ್ನ ಇರಗಿನಿ ಬನ್ಪುಣ್ಯಾನ್ ಸಸ್ಯನ್ನಡೊಂಜಿ ಈರು ಪಾತೆ ಈರು ಈರು ಪಾತೆರಡು ಬಂಡೇರು ಏನಪ್ಪ ಒಂಜೇ ಪಾತೆರ ಬಂತನು ಕೇಳ ನವೀನಣ್ಣ ದೇವಸ್ಥಾನಕ್ಕೆ ನಿಕ್ಕಲು ಸಸ್ಯನ್ನಡ ಯಾನ ಪಾತೇರುವೆ ಅಂತ ಪನ್ಪುಜಾನ್. ದೇವಸ್ಥಾನದ ವಿಷಯ ಆ ಒಂಜಿ ವ್ಯವಸ್ಥೆ ಸರಿ ಉಂಡುಂದಾಂಡ ನಿಖಲ್ ಪೋದಾರಡ ಪಾತೇರ್ಲಿ ಯಾರ ನೂದೆಕ್ ನೂದು ಯಾನ್ ಉಲ್ಲೆ ಅಂತ ಪನ್ಪೇರನ್. ಪ್ರಾಯಶಃ ಸಸ್ಯನ ನಡೆ ಹಾಕಲು ಪೋನಾಗ ಯಾನ್ ಬರ್ಪೆ ಬಂಡೀರ್ ಎನ್ನೊಟ್ಟಿಗೆ ಒಂಜಿನ ಬತ್ತೇರು ಬತ್ತದ ತೂದು ನಿಖಲ್ನ ವ್ಯವಸ್ಥೆಯನ್ನು ತೂದು ಯಾನ್ ನಿಖಲ್ನೊಟ್ಟಿಗೆ ಉಲ್ಲೆ ಎಂದು ಪಂಡದು ನಮ್ಮೊಟ್ಟಿಗೆ ಸೇರೊಂದು ಆರ್ಥಿಕ ಶಕ್ತಿ ಹೆಂಚಿನ ಬೋಡ ಪ್ರಾಯಶಃ ಎನ್ನಲ್ಲಿ ಕೂಡ ಒಂಜಿ 16 ಲಕ್ಷ ರೂಪಾಯಿ ಮುಟ್ಟ 10-12 ಲಕ್ಷ ಮುಟ್ಟ ನೇರ ಕೊರ್ದು ಸೀರೆದ ವ್ಯವಸ್ಥೆ ಇಪ್ಪು ಮಾತ ಬತ್ತನ ಅಂಚಿನ ಅಪ್ಪೆಲ್ಲೆಗ್ಲ ಒಂಜಿ ಎಡ್ಡೆ ರೀತಿದ ದೇವರನ ಪ್ರಸಾದ ಅಕಲ ಇಲ್ಲಡೆ ಎತ್ತೋಡು ಅಕಲಿಗೆ ಜೀವನ ಪರ್ಯಂತ ಒಂದು ದೇವರನ ಪ್ರಸಾದ ಅಂದ್ ಪನ್ಪುನಂಚಿನ ಭಾವನೆ ಅಕಲೆ ಏಪಲ ಇಪ್ಪೋಡು ಅಂದ್ ಪನ್ಪುನಂಚಿನ ಸೀರೆದ ಪ್ರಸಾದ ಇಪ್ಪು ಒಂಜಿ ವ್ಯವಸ್ಥೆ. ಇಜಿನ ಎಂಕ್ಲೆಗ್ ಏಪಲ ಒಂಜಿ ಶಾಲ್ ಪಾಡ್ನು ಒಂಜಿ ದಾದಾನ್ಲ ಕೊರ್ನ ಓಲನ್ಲ ಕೊನ ದಕ್ವ ಪ್ರಾಯಶಃ ವೇದಿಕೆ ಡಿಪ್ಪುನಕ್ಲೆಗ್ ಇಪ್ಪು ಆತನ ದೇವರ ಪ್ರಸಾದ ತನ್ನಕ್ಲೆಗ್ಲ ಮುಂಡುಪ್ಪು ಅವು ಒಂಜಿ ಶಾಲುಪ್ಪು ಅವು ಒಂಜಿ ಉಪಯೋಗ ಆವಡು ಪನ್ಪಂಚಿನ ಕಲ್ಪನೆ ಎಂದಿ ಒಂದು ಎನ್ನಲೆ ಕೊಡು ಕೈತಲ್ ಕೈತಲ್ ಒಂಜಿ 20 ಲಕ್ಷ ಮುಟ್ಟ ತೆಕ್ಕಾರದ ನಿಕ್ಲೆಗೆ ಧನ ಸಹಾಯನ ಮಲ್ತದ ಆರ್ಥಿಕ ಸಹಾಯನ ಮಲ್ತದ ನಮ್ಮೊಟ್ಟಿಗೆ ಇತ್ತದು. ಯಾನೀನಿ ಬೊಲ್ಪುಗು ಬತ್ತ ಪ್ರತಿಷ್ಠೆಗೆ ಬರೋದಲ್ಲೇ ಒಂಜಿ ಕಂಬದ ತೀರ್ಥ ಉಂತುದು ಗಂಟೆ ಬಿಟ್ಟು ಯಾನೊಂದು ಏರೋ ಒಂಜಿ ಭಟ್ರು ಅರೆ ಉಂತುದು ಬಚ್ಚಿದಿನ ಐಕ್ ಗಂಟೆ ಇಂಚ ರೂಪಾಯಿ ಮಾರ ಮೇರು ಕುಲ್ಲುದು ಗಂಟೆ ಬಿಟ್ಟು ಒಂದುಲ್ಲೇರು. ಪ್ರಾಯಶಃ ಒಂಜಿ ಧಾರ್ಮಿಕ ಪ್ರಜ್ಞೆ ಇತ್ತೊಂದು ವಾ ರೀತಿ ಉದ್ಯಮಿಲಾದ ಒಂಜಿ ಆರ್ಥಿಕವಾದ ಶಕ್ತಿನ ಸಮಾಜಕ್ಕೆ ದಾರೆ ಕೊರ್ಪೇರೆಂದು ಪನ್ಪನಕ್ಕೆ ಒಂಜಿ ಪ್ರೇರಣಾದಾಯಿ ಉದಾಹರಣೆ ನಮ್ಮ ಜಿಲ್ಲೆ ತಿಂದಾಂಡ ಅವು ನಮ್ಮ ಬೆಳ್ತಂಗಡಿ ತಾಲೂಕದ ಶಶಿಧರ್ ಶೆಟ್ಟರ್ ಎಂದು ಪನ್ರೆ ಬಾರಿ ಈ ಸಂದರ್ಭ ಸಂತೋಷ ಪಡೆಪೆ. ಇಡೀ ತಾಲೂಕುದ ಇಡೀ ತೆಕ್ಕಾರದ ಜನತೆ ಬರುವರು ಅವ್ರ ಸನ್ಮಾನನ ಓಲ ದೆತೊನುಜೇರಿ ನಿಕ್ಲೆ ಗಣೇಶಣ್ಣ ಇರ್ ಬೇಜಾರು ಅಂಪೊಚ್ಚಿ ಅವ್ರು ಓಲ ಸನ್ಮಾನ ದೆತೊಂಜೇರು ದಯಮಂಡ ಯಾನೆಲ್ಲ ಸನ್ಮಾನ ದೆತೊಂಡ ಮಾತಾರಲ್ಲ ನೆನ್ನ ಮಲ್ಪೇರು ಅಂತ ಪನ್ಪನ ಭಾವನೆ ಎಡ್ಡೆ ಭಾವನೆ. ಪ್ರಾಯಶಃ ಐಕೋಸ್ಕರ ಚಪ್ಪಾಳೆನ ತಟ್ಟೊರ್ಚಿಂದ ಅರೆ ಪಂಡ್ರೆ ಅಪ್ಪಜಿ ಜೋರಾಯಿನ ಚಪ್ಪಾಳೆದ ಮೂಲಕ ಅರೆ ಅಭಿನಂದನೆ ಸಲ್ಲಿಸೋಡು ಅಂತ ಪನ್ಪನೇನೆ ಯಾನ ಈ ಸಂದರ್ಭ ಪನ್ಪೆ. ಯಾನ ಕಾಲೇಜ್ ಇಡಿಪುನಾಗ ಎ ಬಿ ಪಿಡ್ ಕುಡ್ಲಾಡಿತ್ತೆ. ಎಂಗ್ಲಿಗೆ ಅಭ್ಯಾಸ ವರ್ಗ ಎ ಬಿ ಪಿದ ಬಿಲ್ಡಿಂಗ್ ಐಕ್ ನೆಕ್ ಎಂಗ್ಲಿಗೆ ಡೊನೇಷನ್ ಕೇಂದ್ರ ಪೋಯರೆ ಒಂಜೆ ಜಾಗ ಎತ್ತಿನ ಕೊಟ್ಟಾರ ಚೌಕಿ ಹಿಡಿದು ಚೂರು ದುಂಪೊಂಡ ಕರಾವಳಿ ಎಜುಕೇಶನ್ ಸೊಸೈಟಿ ಅವಳು ಫಸ್ಟ್ ಫ್ಲೋರ್ಡು ಒಂಜಿ ಮಲ್ಲ ಚೇಂಬರ್ ಐತ ಬಿದೆ ಪೋದು ಉಂಟು ಎ ಬಿ ಪಿ ಅವರು ಬಂದಿದ್ದಾರೆ ಅಂತ ಪಲ್ಲೆ ಅಂತ ಪೋಪುನುಲೈ ಆರ್ಲ ಎ ಬಿ ಪಿ ಡಿತ್ತಿನ ಹಿಡ್ದ ಅದು ಎಂಕಲ್ ಮಲ್ತನ ತಪ್ಪುಗು ರಡ್ಡು ನೆರ್ದು ಪೂರ ಮಲ್ತದು ಎ ಬಿ ಪಿಗ್ ಅಂದು ಪಂಡಂದಾಂಡ ಎಂಕಲ್ 500 ರೂಪಾಯಿ ನಿರೀಕ್ಷೆ ಮಲ್ತಂದು ಪಾಯರ್ದಂಡ 2000 ರೂಪಾಯಿ, 2000 ರೂಪಾಯಿದ ನಿರೀಕ್ಷೆ ಮಲ್ತಂದು ಪಾಯಂದಂಡ 5000 ರೂಪಾಯಿ, 5000 ರೂಪಾಯಿ ನಿರೀಕ್ಷೆ 10,000 ರೂಪಾಯಿ. ಆ ನೀಡ್ದೆ ಏನಾರ ದುಡ್ಡು ಕೇಂದ್ರ ಶುರು ಮಲ್ತೆ ಆನಿ ಇನಿ ಅತ್ತೆ ಆ ನೀಡ್ದು ಆ ನೀಡ್ದು ಇನಿ ಮುಟ್ಟಲ ಗಣೇಶ್ ರಾವ್ ಅವರೇನು ತೂತು ಎಂಚ ಅಂದ್ಕೆಂಡ ಆನಿ ಎಂಚ ತೂತೇನ ಅವೇ ಗಣೇಶ್ ರಾವ್ ಇನಿಕ್ಕಲ ಉಲ್ಲೇರಂದಾಂಡ ತೆಕ್ಕಾರ ಗೋಪಾಲಕೃಷ್ಣ ದೇವರನ ಆಶೀರ್ವಾದ ಅಂದ್ ಪಂಡ್ರಲ್ಲ ಭಾರಿ ಸಂತೋಷನ ಪಡಪೆ. ಪ್ರಾಯಶಃ ಇನಿ ನಮ್ಮ ಈ ಬ್ರಹ್ಮಕಲಶೋತ್ಸವಡು ತನು ಮನ ಧನ 10 ಲಕ್ಷ ಜಾಸ್ತಿ ಆಯ್ತಾ? 10 ಲಕ್ಷ ಹಿಡ್ದಲ್ಲ ಜಾಸ್ತಿ ನನ್ನ ಕೊರ್ಪೇರ ಯಾರು ಕೊರ್ಪೇರು 10 ಲಕ್ಷ ಹಿಡ್ದಲ್ಲ ಜಾಸ್ತಿ ಆರ್ಥಿಕ ಸಹಾಯನ ನಮಕ್ ಮಲ್ತಿದೆ. ಇನಿ ನಮಕ್ ಶಕ್ತಿ ದಿಂಜಾಯನಂಚಿದ್ನ ಗಣೇಶ್ ರಾಯರಿಗೆ ಜೋರಾಯನ ಚಪ್ಪಾಳದ ಮೂಲಕ ಅಭಿನಂದನೆ ಸಲ್ಲಿಸೋಡು ನಾನು ಈ ಸಂದರ್ಭ ಬಂದ್ಪೆ.
ತುಕರಾಮ್ ನಾಯಕರಿಗೆ ಏನ್ ಬಂಡೆ ನಮಕ್ ಪೂರ್ಣ ಶಕ್ತಿ ಏನೆಲ್ಲ ಕೊಡು. ತುಕರಾಮ್ ನಾಯಕರನ್ನ ಫ್ಯಾಮಿಲಿ ಪೂರ ಸೇರ್ನಾಗೆ ತಾಂಡು 25 ಇರುವರ್ದು 25 ಲಕ್ಷ ಮುಟ್ಟ ತುಕರಾಮ್ ನಾಯಕರು ತುಕರಾಮ್ ನಾಯಕರನ್ನ ಫ್ಯಾಮಿಲಿ ದಕ್ಕಲಿ ನಮ್ಮ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಲ್ತನ ಮಾತ್ರ ಅತ್ತೆ ನಮ್ಮೊಟ್ಟಿಗೆ ಜವನಿರ್ನೇಕ ಓಡಾಟ ಮಲ್ತನ ಚಿನ್ನ ತುಕರಾಮ್ ನಾಯಕರಿಗ್ಲ ಜೋರಾಯನ ಚಪ್ಪಾಳೆದ ಮೂಲಕ ಅಭಿನಂದನೆ ಸಲ್ಲಿಸೋಡು ನಾನು ಈ ಸಂದರ್ಭ ಬಂದ್ಪೆ. ಐತೊಟ್ಟಿಗೆ ಬಾಗ್ಲೋಡಿದ ಪ್ರಾಯಶಃ ಸುಮಾರು 20 ಲಕ್ಷ ರೂಪಾಯಿ ಮುಟ್ಟ ಸಹಕಾರನ ನಮಗ್ ಕೊರ್ದು ಅವತ್ತಂದ್ರೆ ನಮ್ಮೊಟ್ಟಿಗೆ ಇತ್ತದು ಒಂಜಿ ಭಕ್ತೆ ಅದು ಆ ಓಲಾರ ತೋಜ್ಪಾದನೆ ಇಜ್ಜಿ ಅಂತ ಕೊಡು. ಪ್ರಾಯಶಃ ಅಂಚಿದ್ನ ಬಾಗ್ಲೋಡಿ ಕುಟುಂಬದ ಹೃತ್ಪೂರ್ವಕವಾದ ಅಭಿನಂದನೆ ಜೋರಾಯಿನ ಚಪ್ಪಾಳೆದ ಮೂಲಕ ನಿಕ್ಲು ಕೊರಡು. ಐತೊಟ್ಟಿಗೆ ಲಕ್ಷ್ಮಣರು ಲಕ್ಷ್ಮಣರು ಬೆಂಗಳೂರುದು ಬತ್ತದೆ ಮೂಲ ಕೈತಲ್ ಜಾಗದೆತ್ತದೆ ಇತ್ತೇರ್ ನಣ್ಲ ನಮಕ್ ಪೂರ್ಣ ಸಹಕಾರ ಸುಮಾರು 8 ಲಕ್ಷ 10 ಲಕ್ಷ ಮಿತ್ತ 10 ಲಕ್ಷದ ಮಿತ್ತ ಸಹಕಾರನ ಕೊಡ್ತೀರಿ. ಲಕ್ಷ್ಮಣ್ರೆ, ನಿಮ್ಮ ಹತ್ರ ನಿಮ್ಮೆಲ್ಲರ ಜನರ ಪರವಾಗಿ ನಮ್ಮ ಹತ್ರ ನಿಮ್ಮ ಹತ್ರ ಒಂದು ವಿನಂತಿ ಉಂಟು. ನಮಗೆ ನಾಳೆ ಮುಂದೆ ಒಂದು ಅನ್ನಛತ್ರ ಮಾಡಬೇಕಾದ್ರೆ ನೀವು ಸ್ವಲ್ಪ ಜಾಗದ ಸಹಕಾರವನ್ನು ಸಹ ಮಾಡಬೇಕು. ಅದರ ಜೊತೆಗೆ ನಮ್ಮೆಲ್ಲರ ಆಶೀರ್ವಾದ ಸಹಕಾರ ನಿಮ್ಮೊಟ್ಟಿಗೆ ಇರ್ತದೆ. ಆ ದೇವರು ಇನ್ನಷ್ಟು ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತು ಕೊಡ್ಲಿ. ಆ ದೃಷ್ಟಿ ಲಕ್ಷ್ಮಣರಿಗೆಲ್ಲ ನಮ್ಮೊಟ್ಟಿಗೆ ಸಹಕಾರ ಮಂತನಿಗೆ ಜೋರಾಯಿನ ಚಪ್ಪಾಳದ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಡು ನಾನು ಈ ಸಂದರ್ಭ ಪನ್ಪೆ. ಪ್ರಾಯಶಃ ಈ ಮಾತ ವ್ಯಕ್ತಿ ನಕ್ಲೇನೆ ಬುಡ್ದು ಬೋದಿತ್ತೆ ಅಂದ್ರೆ ಕ್ಷಮೆ ಪಡಿ, ಹಿಂಗು ಗೊತ್ತಿತ್ತನೇ ನಾನು ಪಂಡೆ. ಐತೊಟ್ಟಿಗೆ ಊರ್ದಕ್ಕಲೆ ತೆಕ್ಕಾರದ ಊರ್ದಕ್ಕಲೆ ಸಂಖ್ಯೆ ಒಂತೆ ಎತ್ತಿಂದಣ್ಲ ನಿಖಲ ಜನಸಾಗರ ಇಪ್ಪುನಂಚಿತ್ನ ಗ್ರಾಮದ ಲೆಕ್ಕ ಹಿಂದೂ ಸಮಾಜಗೆ ಮೂಲಿಪ್ಪುನಂಚಿತ್ನ ಕಂತ್ರಿ ಬ್ಯಾರ್ಲ್ ನಾಲ್ ಟ್ಯೂಬ್ ಲೈಟ್ ಪುಡತ್ತುಂಡಲ ಏರ್ಲ ತೆಕ್ಕಾರದಕ್ಕಲೆ ಏರ್ಲ ತೆಕ್ಕಾರದಕ್ಕಲೆ ಎದೆಗುಂಡಿಜೇರಿ. ನಮ್ಮ ಜವನಿಯರ್ ಬಂಡೇರಿ ಅಣ್ಣ ದಿನ ಬೊಲ್ಪನಾಗ ಬತ್ತದ ತೆಕ್ಕಾರದ ಕಂಟ್ರಿ ಬ್ಯಾರ್ಲ್ ಟ್ಯೂಬ್ ಬಡತಂದುಲ್ಲೇರು ಡೀಸೆಲ್ ಕಂಡಂದುಲ್ಲೇರು ಯಾ ಬಂಡೆ ನಿಖಲ್ ದಾಲ ಮಂಡೆ ಚಾನ್ ಪುರ್ಚಿ ಬ್ರಹ್ಮಕಲಶ ಅದು ಎಲ್ಲಂಜಿ ದೃಢಕಲ ಶಾಪ್ ನೇಡ್ ದುಂಬು ಐಟ್ ಏರಾನ್ಲವ್ರಿ ಟಿಪಿ ಪೊಡ್ತನೆ ಓಲಾನ್ಲ ಗೊತ್ತಾಪುಂಡು ದೇವ್ರ ಗೋಪಾಲಕೃಷ್ಣ ದೇವರು ದಾದಾನ್ಲ ಓಲಾನ್ಲ ತೊಜ್ಪವೇರು ಅಂಚ ನಿಖಲ್ದ ಗಡಿ ಬೇಡಿ ಮಲ್ಪೆರ ಪೋರ್ಚಿಂದ ಬಂಡೆ ಬಂಡ ನಿಕ್ಲೆಗೊಂದು ಗೊತ್ತಿಪ್ಪಡು. ನಮ್ಮ ದೇವಸ್ಥಾನದ ನಮ್ಮ ಮಲ್ಲ ತಪ್ಪು ಒಂದು ಕೆಂಡ ನಮ್ಮ ಮಾತೇರೆಲ್ಲ ಸೌಹಾರ್ದತೆ ಹಿಡ್ಕೊಂಡು ಯಾರು ತುಪ್ಪು ನಂದು ಮಲ್ಲ ತಪ್ಪು. ನಮ್ಮ ದಾಯ ಪೋದು ಕೊರಡಿತ್ತು ಪಲ್ಲಿಡ್ಬೋದು ಇನ್ವಿಟೇಷನ್ ಪಲ್ಲಿಡು ಹೋದ ಇನ್ವಿಟೇಷನ್ ಕೊರ್ನೆಗೋಸ್ಕರನೇ ಟ್ಯೂಬ್ ಲೈಟ್ ಬಡ್ತೀನತ ಐನ್ ಕೊರ್ಪುಜಿಂದ ನನ್ನ ರಗಳ ಇಜ್ಜನತ ನಂಗ್ಲಾಗ್ಲೇ ಸಂಬಂಧ ಹೆಚ್ಚು ಮಾರ್ರೆ. ನಮ್ಮ ಇಲ್ಲ ಬ್ಯಾಲೆನ್ಸ್ ಮಲ್ಪೆರ ಬೇರೆ ಅಲ್ಲಿ ಹಿಂದುಲು ನಮ್ಮ ಹಿಂದುಲೇ ಐಟ್ ರಡ್ಡು ಬಾತಾರೆ ಹೆಜ್ಜಿ ಅಂಚಿದ್ನ ಕಂತ್ರಿ ಬ್ಯಾರ್ಲೆಗ್ಲ ಆ ಗೋಪಾಲಕೃಷ್ಣ ದೇವರು ಸರಿಯಾದ ತೆಕ್ಕಾರದ ಜನತೆಗೆ ಯಾನೇ ಟ್ಯೂಬ್ ಲೈಟ್ ಪಡುತ್ತನಂದು ಪನ್ಪುನೇನು ಗೊತ್ತು ಮಲ್ಪಲೆಕ್ಕ ಆ ಗೋಪಾಲಕೃಷ್ಣ ದೇವರು ಮಲ್ಪಾಡನ್ ಪನ್ಪುನ ಪ್ರಾರ್ಥನೆಯಲ್ಲಿ ನಾನು ಈ ಸಂದರ್ಭ ಪಂಡ್ರಲ್ಲ ನಾನು ಭಾರಿ ಸಂತೋಷನ ಪಡೆಯೊಂದು ಪ್ರಾಯಶಃ ಇನ್ನು ಜಾಸ್ತಿ ಪಾತರಂದೆ ನಮ್ಮ ಹಿಂದೂ ಸಮಾಜಕ್ಕೆ ಹೋರಾಟ ಮಲ್ತನಂಚಿತ್ನ ಸುಹಾಸನ ನಮ್ಮ ಕೋಡೆ ಕಳೆಯೊಂದ ಸುವಾಸನಂಚಿತ ಜವನೇರು ಹಿಂದೂ ಸಮಾಜಕ್ಕೆ ಶಕ್ತಿ, ಸುವಾಸನಂಚಿತ ಜವನೇರು ಹಿಂದೂ ಸಮಾಜಕ್ಕೆ ಶಕ್ತಿ. ಅಂಚಿತ್ನ ಸುವಾಸನೆ ನಮ್ಮ ಇನಿ ಕಳೆ ಒಂದ. ಆ ಕಾರಣಕ್ಕೋಸ್ಕರ ತೆಕ್ಕಾರದ ಬ್ರಹ್ಮಕಲಶೋತ್ಸವದ ವೇದಿಕೆ ಮಾತೆರ ಲಕ್ಕದುಂತುದು ಒಂಜಿ ನಿಮಿಷ ಆಯನ ಆತ್ಮಗೂ ಶಾಂತಿನ ಕೊರ್ದು ಮೌನ ಪ್ರಾರ್ಥನೆ ಮಲ್ಪಡು ಪನ್ನೊಂಜಿನ ವಿನಂತಿನ ಮಲ್ಪೇನ್. ಓಂ ಶಾಂತಿ ಶಾಂತಿ ಶಾಂತಿ. ಆ ಮೂಲಕ ಒಂಜಿ ರೋಡ್ ಅವಡು ಪಂಡೇರು ಗಣೇಶಣ್ಣಿ ರೋಡುನು ತಕ್ಷಣ ಮಲ್ಪವಡು ಮುಗಿರೋಡಿದಾರಿಗೆ ಪನ್ನಾಗ ಬಾರಿ ಪೊರ್ಲುಡು ರೋಡುನು ಮಲ್ತು ಕೊರ್ಪುನಂಚಿನ ಕೆಲಸ ಮಲ್ದೇರು. ಅಂಚಾದ ಈ ಸರ್ತಿದ ಬ್ರಹ್ಮಾಲಶಾನಾಗ ಸುಮಾರು ದಿನ ಬರ್ಸಲ ಬತ್ತಿನ ಬರ್ಸ ಗೊತ್ತಾಯಿಜಿದ ಎನ್ಕೆಂಡ ಬಾರಿ ಪೊರ್ಲುದೊಂಜಿ ರೋಡ ಏನ್ ಹಿಡ್ದ ನಮಕ್ ಬರ್ಪುನಂಚಿನ ಒಂಜಿ ವ್ಯವಸ್ಥೆಲ ಅವು ಎನಡ್ದಾದ ಆತನತ್ತು ಗೋಪಾಲಕೃಷ್ಣ ದೇವರು ಮಲ್ಪಾದೇರನ್ ಪನ್ಪನೆಲ್ಲ ಈ ಸಂದರ್ಭಡು ಪನೊಂದು ಮಾತೆರೆಗ್ಲ ವಂದಿಸದು ದುಂಬುಲ ನಿಕ್ಲೊಟ್ಟಿಗೆ ಇತ್ತೆ ಇತ್ತೆಲ ಇತ್ತೆ ನಾನು ದುಂಬುಗ್ಲ ತೆಕ್ಕಾರ ದಕ್ಕಲು ಎಂಕಲು 150 ಜನ ಅಂಚೆ ಎಂಕಲು ಬಾಕಿ ದಕ್ಕಲು ಎಂಕ್ಲಿಗೆ ಬೋಡಾಪುಣನ್ ಪನ್ಪನಚಿನ ಭಾವನೆಯನ್ನು ಬುಡ್ಲೆ ಇಡೀ ಬೆಳ್ತಂಗಡಿ ತಾಲೂಕುದ ಹಿಂದುಲು ತೆಕ್ಕಾರ ಗ್ರಾಮದ ನೊಟ್ಟಿಗೆ ಉಲ್ಲೇರನ್ ಪನ್ಪನೇನು ಮುರಣಿ ಹೊರೆ ಕಾಣಿಕದ ಸಂದರ್ಭಡು ತೊಚಪಾದ ಕೊಡ್ತೇರೆ. ನಾನು ದುಂಬುಗಲ ತೆಕ್ಕಾರದ ದೇವಸ್ಥಾನ ತೆಕ್ಕಾರದ ಹಿಂದುಲ್ನ ಸಮಸ್ಯೆಗೆ ಬೆಳ್ತಂಗಡಿ ತಾಲೂಕುದ ಹಿಂದೂ ಸಮಾಜ ಈ ಕ್ಷೇತ್ರದ ಜನಪ್ರತಿನಿಧಿಯಾದ ನಿಕಲೊಟ್ಟಿಗೆ ಏಪಲ ಉಪ್ಪ ಅಂದ್ ಬಂದೊಂಜಿನ ಪಾತರಣಿಯ ಈ ಸಂದರ್ಭಡು ಪನಂದು ಮಾತೆರೆಗಳ ವಂದಿಸದೆ ರಡ್ಡು ಪಾತ್ರ ಮುಗಿಸವೆ. ರಡ್ಡು ಕೈ ದೆರ್ತು ಬನ್ನಡು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ತೆಕ್ಕಾರು ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ತೆಕ್ಕಾರು ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ತೆಕ್ಕಾರು ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.